ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪುನರ್ಮನನ ಹಾಳೆ-8 ಬಹುಪದೋಕ್ತಿಗಳು ಅಂತಕ್ಕಂಥದ್ದು. ಇಲ್ಲಿವರೆಗೆ ಸಂಖ್ಯಾ ಪದ್ಧತಿಗೆ ಸಂಬಂಧಪಟ್ಟಿರುವಂಥ 7 ಪುನರ್ಮನನ ಹಾಳೆಗಳ ವಿಡಿಯೋಗಳನ್ನು ಕಂಪ್ಲೀಟ್ ಮಾಡಿದ್ದೇನೆ. ಇದು 8ನೇ ಪುನರ್ಮನನ ಹಾಳೆ. ಇದು ಬಹುಪದೋಕ್ತಿಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಕಲಿಕಾ ಫಲ ಏನಿದೆ, ಬೀಜೋಕ್ತಿಗಳ ಗುಣಾಕಾರ ಮಾಡೋದು ಅಂದ್ರೆ 2x - 5 3x² + 7 ಅನ್ನು ವಿಸ್ತರಿಸಿ ಬರೆಯುವುದು ಅಂತ. ಇವುಗಳಲ್ಲಿ ಏಕಪದ, ದ್ವಿಪದ, ತ್ರಿಪದ ಮತ್ತು ಬಹುಪದಗಳಾಗಿ ಬರೆಯಲಿ. ಏಕಪದ ಅಂದ್ರೆ ಕೇವಲ ಒಂದೇ ಒಂದು ಪದ ಇಲ್ಲಿ ಬರೆಯಲಾಗಿದೆ. ದ್ವಿಪದ ಅಂದ್ರೆ ಎರಡು ಪದಗಳಿರ್ತಕ್ಕಂಥವು, ತ್ರಿಪದ ಅಂದ್ರೆ ಮೂರು ಪದ, ಮೂರಕ್ಕಿಂತ ಹೆಚ್ಚಿರ್ತಕ್ಕಂಥವು ಎಲ್ಲವುಗಳು ಬಹುಪದಗಳು. ಇಲ್ಲಿ ಉತ್ತರವನ್ನು ಬರೆಯಲಾಗಿದೆ. ಏಕಪದ ಕೆಳಗಡೆ ಬರೆಯಲಾಗಿದೆ, ದ್ವಿಪದ, ತ್ರಿಪದ ಮತ್ತು ಬಹುಪದಗಳಿಗೆ ಸಂಬಂಧಪಟ್ಟಿರುವಂತಹ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ಸಹಗುಣಕ, ಸಂಖ್ಯಾ ಸಹಗುಣಕ, ಬೀಜ ಸಹಗುಣಕ ಕಂಡುಹಿಡ್ರಿ. 5x² y ನಲ್ಲಿ x ನ ಸಹಗುಣಕ 5xy, x² ನ ಸಹಗುಣಕ 5y, y ನ ಸಹಗುಣಕ 5x², 5y ನ ಸಹಗುಣಕ x² ಅಂತಕ್ಕಂಥ. ಸಂಖ್ಯಾ ಸಹಗುಣಕ ಅಂದ್ರೆ ಅಲ್ಲೆಲ್ಲ 5 5 5ನೇ ಬರ್ತದ ಅಂತಕ್ಕಂಥ. ಅಂದ್ರೆ x ನ ಸಂಖ್ಯಾ ಸಹಗುಣಕ 5, x² 5, yದು 5, 5yದು ಅಲ್ಲಿ 1 ಅಂತಕ್ಕಂಥ. 5yದು ಸಹ ಇದೆ, ಇದು 5. ಇನ್ನು ಬೀಜ ಸಹಗುಣಕ ಅಂದ್ರೆ ಚರಾಕ್ಷರ ಸಂಖ್ಯೆಯನ್ನು ಬಿಟ್ಟು ಬರೀತಕ್ಕಂಥ x ನ ಸಂಖ್ಯಾ ಸಹ ಬೀಜ ಸಹಗುಣಕ xy, y x²ದು y ಬರೀ y, yದು x², ಮತ್ತೆ 5yದು x² ಅಂತಕ್ಕಂಥ. ಈ ರೀತಿ 2 6 p q p ಘಾತ 3 q ಘಾತ 2. ಇಲ್ಲಿ ಕೂಡ ಆ ಸಂಖ್ಯಾ ಸಹಗುಣಕ, ಬೀಜ ಸಹಗುಣಕ ಮತ್ತು ಸಹಗುಣಕಗಳನ್ನು, ಒಟ್ಟಾರೆ ಸಹಗುಣಕಗಳನ್ನು ಇಲ್ಲಿ ಬರೆಯಲಾಗಿದೆ. ಇನ್ನು ಏಕಪದವನ್ನು ಏಕಪದದಿಂದ x square into x, x cube, x square into p, x square p, x square into 3y ಅಂದ್ರೆ 3x square plus into minus minus x square into 4m ಅಂದ್ರೆ 4x square m. ಇಲ್ಲಿ ಎಲ್ಲವುಗಳನ್ನ ಗುಣಾಕಾರ ಮಾಡಿ ಉತ್ತರವನ್ನು ಕಂಪ್ಲೀಟ್ ಆಗಿ ಇಲ್ಲಿ ಫಿಲ್ ಮಾಡಲಾಗಿದೆ. ಗುಣಾಕಾರ ಮಾಡುವಾಗ ಗಮನಿಸಿರ್ತಕ್ಕಂಥ ಅಂಶಗಳು ಚಿ ಸಂ ಬಿ ಅಂದ್ರೇನು? ಚಿ ಅಂದ್ರೆ ಮೊದಲು ಚಿಹ್ನೆಯನ್ನ ಗುಣಾಕಾರ ಮಾಡಿ, ಮೊದಲು ಚಿಹ್ನೆಯನ್ನ ಗುಣಾಕಾರವನ್ನ ಮಾಡ್ತಕ್ಕಂಥದ್ದು, ಮೊದಲು ಚಿಹ್ನೆಯನ್ನ ಗುಣಾಕಾರ ಮಾಡಿ. ಎರಡನೇ ಸಮ್ ಅಂದ್ರೆ ನಂತರ ಸಂಖ್ಯೆಗಳನ್ನ ಗುಣಿಸಿ, ಅದರ ನಂತರ ಬಿ ಅಂದ್ರೆ ಅದರ ನಂತರ ಬೀಜಾಕ್ಷರಗಳನ್ನ ಗುಣಿಸಿ. ಅದಕ್ಕೆ ಚಿ ಸಂ ಬಿ ಅಂತಕ್ಕಂಥ ಒಂದು ಸಂಕೇತವನ್ನು ಕೊಟ್ಟಿದ್ದಾರೆ. ಚಿ ಸಂ ಬಿ ಅಂದ್ರೆ ಮೊದಲು ಚಿಹ್ನೆಗಳನ್ನ, ನಂತರ ಸಂಖ್ಯೆಗಳನ್ನ, ನಂತರ ಬೀಜಾಕ್ಷರಗಳನ್ನ ಗುಣಿಸಿ ಅಂತಕ್ಕಂಥ ಈ ನಿಯಮಗಳ ಮೂಲಕ ನಾವು ಇವುಗಳನ್ನ ಗುಣಾಕಾರವನ್ನ ಮಾಡ್ತಕ್ಕಂಥದ್ದು ಅಂತ. ಇನ್ನು ದ್ವಿಪದವನ್ನ ಏಕಪದದಿಂದ ಗುಣಿಸುವುದು. ದ್ವಿಪದವನ್ನ, ಇದು ದ್ವಿಪದ, ಇದು ಏಕಪದ. x plus 2y ಅನ್ನ 2x ದಿಂದ ಗುಣಿಸಿದಾಗ 2x into x 2x square plus ಇದೆ 2x into y ಅಂದ್ರೆ 2xy. ಚಿಹ್ನೆಗಳ ಗುಣಾಕಾರ ಮಾಡುವಾಗ plus into plus plus, minus into minus plus, ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ಗುಣಾಕಾರ ಮಾಡಿದಾಗ ಚಿಹ್ನೆಗಳು ಗುಣಾಕಾರ ಮಾಡಿದಾಗ ಮೈನಸ್ ಅನ್ನ ಬರುತ್ತೆ. ಇಲ್ಲಿ 6ab square minus 7a ಸ್ಕ್ವೇರ್ಗಳ ಗುಣಲಬ್ಧ ಮೈನಸ್ ಇಂಟು ಪ್ಲಸ್ ಮೈನಸ್ 7 6 42 a cube. ಇಲ್ಲಿ ಮತ್ತೆ ಈ ಮೈನಸ್ 7 ಎ ಸ್ಕ್ವೇರ್ಗೆ b square minus into plus minus 7 1 7 a square into b square ಅಂದ್ರೆ ಎ ಸ್ಕ್ವೇರ್ ಬಿ ಸ್ಕ್ವೇರ್. ಇಲ್ಲಿ 2m ನಿಂದ ಗುಣಿಸಿದಾಗ 10m square plus 2mn ದೊರೆಯುತ್ತದೆ ಅಂತ ಕೇಳಿದರೆ ಯಾವುದರಿಂದ ಗುಣಿಸಿದಾಗ ಇಲ್ಲಿ 10 ಬರಬೇಕಾದ್ರೆ 2 ಇಲ್ಲಿ 10 m into m m square. ಇಲ್ಲಿ ಪ್ಲಸ್ ಇದೆ, ಪ್ಲಸ್ 2 1 2 m into n ಅಂದ್ರೆ mn ಅಂತಕ್ಕಂಥ ಉತ್ತರ. ಇನ್ನು ದ್ವಿಪದವನ್ನ ದ್ವಿಪದದಿಂದ ಗುಣಿಸ್ತಕ್ಕಂಥ x plus y ಅನ್ನು 2x plus 2y ನಿಂದ ಗುಣಿಸಿ x plus y ಮತ್ತು 2x plus 2y ಗಳನ್ನ ಗುಣಾಕಾರ ಮಾಡಬೇಕು. x ಅನ್ನು ಹಾಗೆ ಇಟ್ಟು ಎರಡನೇ ಆವರಣವನ್ನು ಗುಣಿಸಬೇಕು, ಪ್ಲಸ್ y ದಿಂದ ಎರಡನೇ ಆವರಣ x into 2x 2x square, x into 2y ಅಂದ್ರೆ 2xy, y into 2x ಅಂದ್ರೆ 2xy, y into 2y ಅಂದ್ರೆ 2y square. ಇಲ್ಲಿ ಸಜಾತಿ ಪದಗಳಿವೆ ಎರಡು, 2x square 2x square plus 2xy ಅಂದ್ರೆ 4xy plus 2y square. ಇದೇ ರೀತಿ ಇಲ್ಲಿ ಇರುವಂತಹ ದ್ವಿಪದದಿಂದ ದ್ವಿಪದ ಇವುಗಳನ್ನು ಕೂಡ ಅದೇ ರೀತಿಯಾಗಿ ಇಲ್ಲಿ ಗುಣಾಕಾರ ಮಾಡಲಾಗಿದೆ. 2a bracket 4a minus 6b plus 8b into 4a minus 6b, 2 4 8 a into a a square plus into minus minus 2 6 12 a into b ಅಂದ್ರೆ ab plus into plus plus 8 4 32 b into a ಅಂದ್ರೆ ba ಅಥವಾ ab plus into minus minus 8 6 48 b into b b square. ಮತ್ತೆ ಇವೆರಡು ಸಜಾತಿ ಪದಗಳಿವೆ, ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳಿಬೇಕು. 32ರಲ್ಲಿ 12 ಹೋದ್ರೆ 20 ab, ದೊಡ್ಡ ಪೂರ್ಣಾಂಕದ ಚಿಹ್ನೆ ಪ್ಲಸ್ ಇದೆ, ಪ್ಲಸ್ ಆಗ ಇದ್ರ ಉತ್ತರ 8a square plus 20ab minus 48 b square. ಇದು a plus b whole square ಸೂತ್ರ ಪ್ರಕಾರ ಎ ಜಾಗದಲ್ಲಿ x ಇದೆ, ಬಿ ನಲ್ಲಿ ಎಷ್ಟಿದೆ 2. ಆ ಸೂತ್ರವನ್ನು ಉಪಯೋಗಿಸಿ x a square plus b square plus 2ab ಅಂದ್ರೆ x square plus 2 square ಅಂದ್ರೆ 4, 2 2 into 2 into x ಅಂದ್ರೆ 4x ಅಂತಕ್ಕಂಥದ್ದು. ಇಲ್ಲಿ ಯಾವ ಸಂಖ್ಯೆಯನ್ನು ಗುಣಿಸಿದಾಗ ಬರ್ತಕ್ಕಂಥ ಉತ್ತರ ಅದರಲ್ಲಿ ಎರಡೂ ಜಾಗಗಳಲ್ಲಿ ಖಾಲಿ ಬರಬೇಕಾದ ಬೀಜ ಪದಗಳು ಯಾವುದು ಅಂತ ಕೇಳಿದ್ದಾರೆ. ಹಾಗಾಗಿ ಖಾಲಿ ಬರಬೇಕಾಗಿರ್ತಕ್ಕಂಥ ಇಲ್ಲಿ 3x ಮತ್ತು ಇಲ್ಲಿ 4y square, 3x ಅನ್ನುವಂಥದ್ದು ಬರಬೇಕು. ನೆಕ್ಸ್ಟ್ ಖಾಲಿ ಜಾಗದಲ್ಲಿ 4y square ಅನ್ನುವಂಥದ್ದು ಬರಬೇಕು. ಇಲ್ಲಿ ಅವುಗಳನ್ನ ಕಂಪ್ಲೀಟ್ ಆಗಿ ಬಿಡಿಸಲಾಗಿದೆ. ಕಂಪ್ಲೀಟ್ ಆಗಿ ಉತ್ತರವನ್ನ ಬಿಡಿಸಲ 18x square 18xy ಇದು 4y square, ಇಲ್ಲಿದೆ ನೋಡ್ರಿ 4y square ಅಂತಕ್ಕಂಥದ್ದು. ಅಂದ್ರೆ ಯಾವ ಸಂಖ್ಯೆಯನ್ನು ತೆಗೆದುಕೊಳ್ಬೇಕಂದ್ರೆ ಇಲ್ಲಿ 3x ಅನ್ನ ತೆಗೆದುಕೊಳ್ಬೇಕಂತ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಮುಂದಿನ ಒಂದು ಪುನರ್ಮನ ಹಾಳೆಗಳು ಕೂಡ ಇದೇ ರೀತಿಯಾದಂತಹ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.